ಹಲೋ, ಇವತ್ತಿನ ದ್ವಿತೀಯ PUCಯ ವ್ಯವಹಾರ ಅಧ್ಯಯನ 8 ಅಂಕದ ಪ್ರಶ್ನೆಗಳು. ಬಹಳ ಪರೀಕ್ಷೆ ದೃಷ್ಟಿಯಿಂದ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಬಿಡಿಸಲಾಗಿದೆ. ನೋಡಿ, ಪ್ರಶ್ನೆ ಏನಿದೆ ಅನ್ನುವಾಗಿದ್ರೆ, ಮಾರಾಟ ಪ್ರಕ್ರಿಯೆಯ ಯಾವುದಾದರೂ 8 ಕಾರ್ಯಗಳನ್ನು ವಿಸ್ತರಿಸಿ ಅಂತಕ್ಕಂಥ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಯಾವ ರೀತಿ ನಾವು ಉತ್ತರವನ್ನು ಕಂಡ್ಕೊಳ್ಬೇಕಂತಂದು ಹೋಗಿದ್ರೆ, ಫಸ್ಟ್ ಒಂದನೇ ಆಗಿರ್ತಕ್ಕಂಥ ಉತ್ತರ ಇದು ಆ ಒಂದು ಪರೀಕ್ಷಾ ದೃಷ್ಟಿಯಿಂದ ಯಾವ ರೀತಿ ನೀವು ಬರಿಬೇಕು ಅಂತಕ್ಕಂಥದ್ದು ನಾನು ತಮ್ಮೆದುರಿಗೆ ವಿವರಣೆ ಮಾಡಿ ಹೇಳ್ತಕ್ಕಂಥದ್ದು. ಫಸ್ಟ್ ಒನ್, ಮಾರಾಟ ಪ್ರಕ್ರಿಯೆ ಕಾರ್ಯಗಳು. ಈ ಮಾರಾಟ ಪ್ರಕ್ರಿಯೆ ಕಾರ್ಯಗಳು ಅಲ್ಲಿ ಏನಿದೆ ನೋಡಿ, ಮಾರಾಟ ಪ್ರಕ್ರಿಯೆ ಉತ್ಪಾದಕರಿಂದ ಅನುಭೋಗಿಗಳು ಮತ್ತು ಬಳಕೆದಾರರು ಸರಕು ಸೇವೆಗಳ ಸಂಬಂಧಿಸಿದಂತೆ ಗ್ರಾಹಕರಿಗೆ ಒಂದು ಮಾರಾಟ ಮಾಹಿತಿಯನ್ನು ಸಂಗ್ರಹಿಸ್ತಕ್ಕಂಥದ್ದು. ಏನಂತಂದ್ರೆ ಇಲ್ಲಿ ಉತ್ಪಾದಕರು, ಗ್ರಾಹಕರು, ಸರಕು ಸೇವೆಗಳು. ಈ ಉತ್ಪಾದಕರು, ಗ್ರಾಹಕರು ಮತ್ತು ಸರಕು ಸೇವೆಗಳನ್ನು ಮಾರುಕಟ್ಟೆ ಮಾಹಿತಿಯನ್ನು ಇವರು ಸಂಗ್ರಹ ಮಾಡ್ತಾರೆ. ಈ ಸಂಗ್ರಹ ಮಾಡಿ ಯಾವ ವಸ್ತುವನ್ನು ನಾವು ಉತ್ಪಾದನೆ ಮಾಡಬೇಕು ಮತ್ತು ಗ್ರಾಹಕರಿಗೆ ಯಾವ ರೀತಿಯಿಂದ ನಾವು ವಸ್ತುವನ್ನು ಪೂರೈಕೆ ಮಾಡಬೇಕು, ಅದರಿಂದ ಆ ಸರಕುಯಿಂದ ಅವ್ರಿಗೆ ಏನು ಲಾಭ ಸಿಗುತ್ತೆ ಅಥವಾ ಏನು ಸೇವೆ ಸಿಗುತ್ತೆ ಅಂತಕ್ಕಂಥದ್ದು ಈ ಒಂದನೆಯ ಒಂದು ಕಾರ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ನೆಕ್ಸ್ಟ್ ಎರಡನೇದು ಮಾರಾಟ ಪ್ರಕ್ರಿಯೆಯನ್ನು ಯೋಜಿಸುವುದು. ಈ ಮಾರಾಟ ಪ್ರಕ್ರಿಯೆಯನ್ನು ಯೋಜಿಸುವುದು ಅಂತಂತಂದ್ರೆ ಹೇಳಿದ್ರೆ ಇಲ್ಲಿ ಮುಖ್ಯ ಇನ್ನೊಂದು ಸಂಸ್ಥೆಯ ಮಾರಾಟ ಉದ್ದೇಶಗಳನ್ನು ಸಾಧಿಸುವುದು, ಉತ್ಪಾದನಾ ಚಟುವಟಿಕೆಗಳು, ಉನ್ನತ ಪ್ರವರ್ತನೆ ಮತ್ತು ಹೀಗೆ ಹಲವಾರು ಒಂದು ಪ್ರಕ್ರಿಯೆಗಳಲ್ಲಿ ನಾವು ಏನ್ ಮಾಡ್ತಾ ಇದ್ದೇವೆ ಅಂತಂದ್ರೆ ಮಾರಾಟ ಪ್ರಕ್ರಿಯೆಯನ್ನು ಯೋಜನೆ ಮಾಡ್ತಕ್ಕಂಥದ್ದು. ಈ ವಸ್ತುಗಳನ್ನು ಯಾವ ರೀತಿ ನಾವು ಮಾರಾಟ ಮಾಡಬೇಕು, ಈ ವಸ್ತುಗಳಿಗೆ ಯಾವ ರೀತಿ ಆಗಿರ್ತಕ್ಕಂಥ ಬೆಲೆಯನ್ನು ನಿಗದಿ ಮಾಡಿದಾಗ ಮಾತ್ರ ಆ ವಸ್ತು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡೋದಕ್ಕೆ ಒಂದು ಅನುಕೂಲ ಆಗ್ತದೆ ಅಂತಕ್ಕಂಥದ್ದು ಈ ಎರಡನೇ ಒಂದು ಮಾರಾಟ ಪ್ರಕ್ರಿಯೆ ಯೋಜಿಸುವಿಕೆಯಲ್ಲಿ ನಾವು ಅರ್ಥ ಮಾಡ್ತಕ್ಕಂಥದ್ದು ಈ ಎರಡನೆಯ ಒಂದು ಪ್ರಕ್ರಿಯೆ ಆಗಿದ್ದು, ಇಲ್ಲಿ ಮೂರನೇದು ವಸ್ತುವಿನ ವಿನ್ಯಾಸಗೊಳಿಸುವುದು ಮತ್ತು ಅಭಿವೃದ್ಧಿ ಮಾಡ್ತಕ್ಕಂಥದ್ದು. ವಸ್ತು ಅಂದ ತಕ್ಷಣ ಫಾರ್ ಎಕ್ಸಾಂಪಲ್ ಒಂದು ಯಾವ್ದಾದ್ರು ಈ ಸಾಬೂನನ್ನು ಉದಾಹರಣೆಗೆ ತಗೊಳ್ಳಿ. ಒಂದು ಕಂಪ್ನಿಯಲ್ಲಿ ಒಂದು ಸಾಬೂನ್ ಇದೆ ಅಂತಂತಂದ್ರೆ ಈ ವಸ್ತು ವಿನ್ಯಾಸ ಮಾಡೋದು. ವಿನ್ಯಾಸ ಅಂತಂತಂದ್ರೆ ಆ ಹಳೆ ಕಾಲದ ಒಂದು ಸಾಬೂನಕ್ಕೂ ಮತ್ತು ಈಗಿನ ಕಾಲದ ಒಂದು ಸಾಬೂನಕ್ಕೂ ಯಾವ ರೀತಿ ಬದಲಾಗಿದೆ ಅಂತಕ್ಕಂಥ. ಈ ಬದಲು ಮಾಡೋದ್ರಿಂದ ಏನಾಗ್ತಾ ಇದೆ ಅಂತಂದ್ರೆ ಇದರಲ್ಲಿರ್ತಕ್ಕಂಥ ಗುಣಾತ್ಮಕ, ಪ್ರಮಾಣಾತ್ಮಕ ಮತ್ತು ಬೆಲೆ, ಹಳೆ ಬೆಲೆಗೂ ಮತ್ತು ಹೊಸ ಬೆಲೆಯ ಈ ಎರಡರ ಮಧ್ಯದಲ್ಲಿ ನಾವು ಡಿಫರೆನ್ಸ್ ಯಾವ ರೀತಿ ಇರ್ತದೆ ಅಂತಕ್ಕಂಥದ್ದು ವಸ್ತುವಿನ ವಿನ್ಯಾಸಗಳಲ್ಲಿ ಅಭಿವೃದ್ಧಿ ಮಾಡ್ತಕ್ಕಂಥದ್ದು. ನಾವು ಗ್ರಾಹಕರಿಗೆ ಹೇಳಬೇಕಾಗಿರ್ತಕ್ಕಂಥದ್ದು ಈ ವಸ್ತುಗೂ ಮತ್ತು ಈ ವಸ್ತುಗೂ ಇವೆರಡರ ನಡುವರ್ಗೆ ಏನು ವ್ಯತ್ಯಾಸ ಅದ. ನಾವು ಗ್ರಾಹಕರಿಗೆ ಆ ವಸ್ತುವಿನ ಬಗ್ಗೆ ಒಂದು ತಿಳುವಳಿಕೆ, ಒಂದು ಮಾಹಿತಿ ನಾವೇನಾದರೂ ಅವರಿಗೆ ಹೇಳಿದ್ದೇವಂತಂದ್ರೆ ಸಹಜವಾಗಿ ಆ ಗ್ರಾಹಕರು ಆ ವಸ್ತುವಿನ ಮೇಲೆ ವಿಶ್ವಾಸ ಮತ್ತು ಏನಿರ್ತಂದ್ರೆ ಆ ವಸ್ತುವನ್ನು ಈ ರೀತಿಗೂ ಈ ರೀತಿಗೂ ಇರ್ತಕ್ಕಂಥ ವ್ಯತ್ಯಾಸ ಅವರು ಕಂಡ್ಕೊಳ್ಳಕ್ಕೆ ಸಾಧ್ಯವಾಗಿರ್ತಕ್ಕಂಥದ್ದು. ಇದು ಒಂದು ಮೂರನೆಯ ಒಂದು ಕಾರ್ಯವಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ನಾಲ್ಕನೇ ಕಾರ್ಯ ಅಂತಂದ್ರೆ ಶಿಷ್ಟೀಕರಣ ಮತ್ತು ಶ್ರೇಣೀಕರಣ. ಇಲ್ಲಿ ಶಿಷ್ಟೀಕರಣ ಅಂದ್ರೆ ಉತ್ಪಾದಿಸಿದ ಸರಕುಗಳ ಗುಣಮಟ್ಟವನ್ನು ಪೂರ್ವ ನಿರ್ಧರಿತ ಶಿಷ್ಟಗಳು, ಅಂದ್ರೆ ಉತ್ಪಾದಿಸಿದ ಸರಕುಗಳನ್ನು ಪೂರ್ವವಾಗಿ ನಿರ್ಧಾರ ಮಾಡ್ತಕ್ಕಂಥದ್ದು. ಈ ವಸ್ತು ಇವಾಗ ನಾವೊಂದು ಈಗ ಉದಾಹರಣೆ ನಿಮ್ಗೆ ಸಾಬೂನನ್ನು ಹೇಳ್ದ, ಈ ಸಾಬೂನನ್ನು ಉತ್ಪಾದನೆ ಮಾಡೋದಕ್ಕಿಂತ ಮೊದಲೇ ಪೂರ್ವವಾಗಿ ಮೊದಲೇ ಪ್ಲಾನ್ ಅನ್ನು ಮಾಡಿಕೊಂಡು ಯಾವ ರೀತಿ ಈ ಸಾಬೂನನ್ನು ರೆಡಿ ಮಾಡಬೇಕು, ಯಾವ ಪ್ರಕಾರದ ಸಾಬೂನನ್ನು ರೆಡಿ ಮಾಡಬೇಕು, ಇದಕ್ಕೆ ನಾವೇನಂತೇವೆ ಅಂತಂದ್ರೆ ಶಿಷ್ಟೀಕರಣ ಅಂತ ಕರಿತೇವು. ಮತ್ತು ಇನ್ನೊಂದು ಪದ ಅಂದ್ರೆ ಶ್ರೇಣೀಕರಣ. ಶ್ರೇಣೀಕರಣ ಅಂತಂದ್ರೆ ಸಾಬೂನ್ಗಳಲ್ಲೇ ನಾವು ನೋಡಿ ನಿಮಗೆ ನಾ ಹೇಳ್ದ A quality, B quality, C quality, ಈ ಡಿ ಕ್ವಾಲಿಟಿ. ಇಲ್ಲೇನಾಗ್ತಂದ್ರೆ ಶ್ರೇಣಿಗಳಲ್ಲಿ ನೋಡ್ತಾ ಇದ್ದೆವು. A number 1 quality, B ಅದಕ್ಕಿಂತ ಸ್ವಲ್ಪ ಕಡಿಮೆ ಇರ್ತಕ್ಕಂಥ ಗುಣಮಟ್ಟ ಮತ್ತು ಪ್ರಮಾಣ, ಅದೇ ರೀತಿಯಾಗಿ ಸಿದು ಅದಕ್ಕಿಂತ ಮತ್ತೆ ಕಡಿಮೆ ಇರ್ತಕ್ಕಂಥದ್ದು. ಡಿದು ಟೋಟಲ್ ಆಗಿ ಕೆಳಮಟ್ಟ ಮತ್ತು ಆ ಕ್ವಾಲಿಟಿಯಲ್ಲಿ ಪ್ರಮಾಣಾತ್ಮಕ ಮತ್ತು ಗುಣಾತ್ಮಕದಲ್ಲಿ ಕಡಿಮೆ, ಅದೇ ರೀತಿ ಬೆಲೆಯಲ್ಲಿಯೂ ಕೂಡ ಕಡಿಮೆ ಇರ್ತದೆ. ಇದನ್ನು ನಾವು ಶ್ರೇಣೀಕರಣ ಅಂತ ಕರಿತೀವಿ. ಈ ರೀತಿ ಈ ನಾಲ್ಕನೇ ಒಂದು ಕಾರ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ನೆಕ್ಸ್ಟ್ ಐದನೇದು ಸಂವೇಷ್ಟಿಸುವಿಕೆ ಮತ್ತು ಗುರುತಿಸು ಪಟ್ಟಿ ಹಚ್ಚುವಿಕೆ. ಇಲ್ಲಿ ನಾವು ಸಂವೇಷ್ಟಿಸುವಿಕೆ ಅಂತಂದ್ರೆ ಫಸ್ಟ್ ಆಗಿ ತಿಳ್ಕೊಳ್ಳೋಣ. ಉತ್ಪನ್ನಗಳಿಗೆ ಬೇಕಾದ ಸಂವೇಷ್ಟಿಸುವಿಕೆಯನ್ನು ವಿನ್ಯಾಸಗೊಳಿಸಿ ಅಭಿವೃದ್ಧಿಗೊಳಿಸುವುದು ಹಾಗೂ ಸಂವೇಷ್ಟಿಸುವಿಕೆ ಮೇಲೆ ಹಾಕಲಾಗುವ ಗುರುತು ಪಟ್ಟಿಯನ್ನು ವಿನ್ಯಾಸಗೊಳಿಸಿ ಅಭಿವೃದ್ಧಿ ಮಾಡ್ತಕ್ಕಂಥದ್ದು. ಏನ್ ಸರ್ ಸಂವೇಷ್ಟಿಸುವಿಕೆ ಅಂತಂದ್ರೆ, ನಿಮ್ಗೆ ನಾನು ಸಾಬೂನು ಉದಾಹರಣೆ ಹೇಳಿದ. ಈ ಸಾಬೂನ್ ಮೇಲೆ ಈ ಸಾಬೂನು ಒಳಗಡೆ ಈ ತರ ಇದ್ದಂತಂದ್ರೆ, ಈ ಸಂವೇಷ್ಟಿಸುವಿಕೆ ಅಂದ್ರೆ ಸಾಬೂನು ಮೇಲ್ಗಡೆ ಇರ್ತಕ್ಕಂಥ ಪ್ಯಾಕ್, ಈ ಪ್ಯಾಕಿಗೆ ನಾವೇನಂತೇವೆ ಅಂತಂದ್ರೆ ಸಂವೇಷ್ಟಿಸುವಿಕೆ ಅಂತ ಕರಿತೀವಿ. ಈ ಪ್ಯಾಕಿನ ಮೇಲೆ ಏನು, ಈ ಸಾಬೂನ್ ಪ್ಯಾಕ್ ಮೇಲೆ ಏನಿರ್ತದೆ ಅಂತಂದ್ರೆ ಆ ಒಂದು ಕಂಪನಿ ಹೆಸರಿರುತ್ತೆ, ಸಾಬೂನ್ ಹೆಸರಿರುತ್ತೆ, ಮ್ಯಾನುಫ್ಯಾಕ್ಚರಿಂಗ್ ಇರುತ್ತೆ, ಅದರಲ್ಲಿ ಏನು ಕಂಟೆಂಟ್ ಅನ್ನು ನಾನು ಆ್ಯಡ್ ಮಾಡೀನಿ, ಆ ಸಾಬೂನ್ ಒಳಗಡೆ ಏನು ಕಂಟೆಂಟ್ ಇದೆ, ಏನ್ ಮಿನರಲ್ಸ್ ಇದೆ, ಯಾವನ್ನು ನಾವು ಆ್ಯಡ್ ಮಾಡಿದ್ವು ಅಂತಕ್ಕಂಥದ್ದು ಆ ಸಾಬೂನು ಕೆಳಗಡೆ ಸಣ್ಣ ನೋಟ್ಸ್ ಅಲ್ಲಿ ಬರೀತಾರೆ, ಒಂದು ಸಣ್ಣ ಅಕ್ಷರಗಳಲ್ಲಿ. ಇದಕ್ಕೆ ಆ ಸಣ್ಣ ಅಕ್ಷರಗಳಲ್ಲಿ ಬರೆದು ಈ ಟೋಟಲ್ ಸಾಬೂನ್ ಒಂದು ಏನೇನು ಲವಣಗಳೆಲ್ಲ ಅದರಲ್ಲಿ ಆಡ್ ಆಗಿದೆ ಅಂತಕ್ಕಂಥದ್ದಕ್ಕೂ ನಾವು ಸಂವೇಷ್ಟಿಸುವಿಕೆ ಅಂತ ಕರಿತೀವಿ. ಮತ್ತು ಗುರ್ತು ಪಟ್ಟಿ ಹೆಚ್ಚಿಸುವಿಕೆ. ಗುರ್ತು ಪಟ್ಟಿ ಅಂತಂದ್ರೆ ನಾವು ಆ ವಸ್ತು ನೋಡಿದ ತಕ್ಷಣ ಅದಕ್ಕೆ ಒಂದು ಹೆಸರಿದೆ. ಫಾರ್ ಎಕ್ಸಾಂಪಲ್ ಸಂತೂರ್. ಸಂತೂರ್ ನೋಡಿದ ತಕ್ಷಣ, ಸಾಬೂನ್ ನೋಡಿದ ಇದಕ್ಕೆ ಸಂತೂರ್ ಸಾಬೂನ್ ಅಂತ ಕರಿತೀವಿ, ಗುರ್ತು ಪಟ್ಟಿ. ಅದೇ ರೀತಿ ಇನ್ನೊಂದು ಸಾಬೂನು ಮೆಡಿಮಿಕ್ಸ್ ನೋಡಿದ ತಕ್ಷಣ ಇದು ಮೆಡಿಮಿಕ್ಸ್ ಸಾಬೂನ್ ಅಂತ ಕರಿತೀವಿ. ಈ ಗುರುತು ಪಟ್ಟಿ ಹಚ್ಚುವಿಕೆಯಿಂದಲೂ ಕೂಡ ಏನಾಗ್ತದೆ ಅಂತಂತಂದ್ರೆ ಈ ಒಂದು ಮಾರಾಟ ಪ್ರಕ್ರಿಯೆಯಲ್ಲಿ ನಾವು ಕಾರ್ಯಗಳನ್ನು ಇದು ಕೂಡ ಒಂದು ಐದನೇ ಆಗಿರ್ತಕ್ಕಂಥ ಕಾರ್ಯ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಪಾಯಿಂಟ್ಸ್ ಏನ್ ಹೇಳ್ತದೆ ಅಂತಂದ್ರೆ ಮುದ್ರೆ ಹಾಕುವಿಕೆ. ಇಲ್ಲಿ ನೋಡಿ, ಮುದ್ರೆ ಹಾಕುವಿಕೆ ಅಂತಂದ್ರೆ ಉತ್ಪನ್ನ ಭೇದ ನಿರ್ಮಿಸಲು, ಅಂದರೆ ಸಂಸ್ಥೆಯು ಉತ್ಪನ್ನವೊಂದನ್ನು ಅದರ ಪ್ರತಿಸ್ಪರ್ಧೆಯನ್ನು ಉತ್ಪನ್ನದಿಂದ ಪ್ರತ್ಯೇಕವಾಗಿ ಗುರುತಿಸಿ ಆಧಾರದ ಒದಗಿಸುವ ಒಂದು ಸಹಾಯ ಮಾಡ್ತಕ್ಕಂಥದ್ದು. ಇಲ್ಲಿ ಮುದ್ರೆ ಹಾಕ್ತಕ್ಕಂಥದ್ದು. ಯಾಕೆ ಮುದ್ರೆ ಹಾಕ್ತಾರೆ ವಸ್ತುಗಳಿಗಂತಂತಂದ್ರೆ, ಕಂಪ್ನಿದವರು ಇದು ನನ್ನ ವಸ್ತು, ನನ್ನ ಕಂಪನಿಯ ವಸ್ತು ಅಂತಕ್ಕಂಥದ್ದು ಪ್ರತಿಯೊಂದು ವಸ್ತುವಿನ ಮೇಲೆ ಕಂಪನಿಯ ಒಂದು ಮುದ್ರೆ ಹಾಕ್ತಾರೆ. ನಾನು ನಿಮಗೆ ಹೇಳ್ದ ಈಗ ಕೆಲವೊಂದು ಸಾಬೂನುಗಳ ಹೆಸರು, ಈಗ ಇನ್ನೂ ಕೆಲವೊಂದು ವಸ್ತುಗಳ ಹೆಸರು ಕೂಡ ನಾವು ಹೇಳ್ತಾ ಇದ್ದೇವೆ. ಉದಾಹರಣೆಗೆ ಸಾಬೂನ್ ಆಗಿರ್ಬೋದು, ಅದಕ್ಕೊಂದು ಮುದ್ರೆ ಹಾಕ್ತಾರೆ. ಟೂತ್ ಪೇಸ್ಟ್ ಆಗಿರ್ಬೋದು, ಮುದ್ರೆ ಹಾಕ್ತಾರೆ. ಶಾಂಪೂಗಳಿಗೂ ಕೂಡ ತನ್ನ ಕಂಪನಿ ಮುದ್ರೆ ಹಾಕ್ತಾರೆ. ಪ್ರತಿಯೊಂದು ಕೂಡ ವಸ್ತು ಏನಿದೆ ಅಂತಂದ್ರೆ ಮಾರುಕಟ್ಟೆಯಲ್ಲಿ ತನ್ನದೇ ಆದಂತ ಒಂದು ಮುದ್ರೆ ಅಂದ್ರೆ ಸಿಂಬಲ್, ಆ ಸಿಲ್ಲು ಮತ್ತು ಸಿಂಬಲ್ ಅನ್ನು ಹಾಕ್ತಕ್ಕಂಥದ್ದು. ಇದು ಹಾಕೋದ್ರಿಂದ ನಮಗೇನ್ ಆಗ್ತಾ ಇದೆ ಅಂತಂತಂದ್ರೆ, ಇದು ಈ ಕಂಪನಿಯ ವಸ್ತು ಇದೆ. ಈ ರೀತಿ ನಾವು ಮುದ್ರೆ ಹಾಕ್ತಕ್ಕಂಥದ್ದು ಕೂಡ ಈ ಒಂದು ಆರನೇ ಒಂದು ಮಾರುಕಟ್ಟೆಯ ಮಾರಾಟ ಪ್ರಕ್ರಿಯೆಯ ಲಕ್ಷಣಗಳಲ್ಲಿ ನಾವು ನೋಡ್ತಾ ಇದ್ದೆವು. ಅದೇ ರೀತಿಯಾಗಿ ಏಳನೇ ಆಗಿರ್ತಕ್ಕಂಥದ್ದು ಗ್ರಾಹಕರ ನೆರವಿಗೆ ಸೇವೆಗಳು. ಏನು ಗ್ರಾಹಕರ ನೆರವಿಗೆ ಸೇವೆಗಳಂತ ಹಾಗಿದ್ರೆ, ಇಲ್ಲಿ ಮಾರಾಟದ ಸೇವೆಗಳಾದ ಮಾರಾಟದ ನಂತರವೂ ಕೂಡ ಗ್ರಾಹಕರಿಗೆ ದೂರು ನಿರ್ವಹಣೆ ಮತ್ತು ಹೊಂದಾಣಿಕೆಗಳು, ಉದ್ರಿ ಸೇವೆಗಳು ಇಲ್ಲಿ ಮಾಡ್ತಕ್ಕಂಥದ್ದು. ಗ್ರಾಹಕರಿಗೆ ಏನ್ ಸೇವೆ ಕೊಡ್ತಾ ಇದ್ದೆವು ಒಂದು ಮಾರಾಟ ಪ್ರಕ್ರಿಯೆಯಲ್ಲಿ ಅನ್ನೋ ಹಾಗಿದ್ರೆ, ನೀವು ವಸ್ತುಗಳನ್ನು ಖರೀದಿ ಮಾಡಿದಾಗ ಗ್ರಾಹಕರಿಗೆ ಒಂದು ನೀವು ವಸ್ತು ತಗೊಂಡ ತಕ್ಷಣ ಒಂದ್ 2 ತಿಂಗಳು ಅಥವಾ 3 ತಿಂಗಳು ಏನ್ ಕೊಡ್ತಾರೆ ಅಂತಂದ್ರೆ ನಿಮ್ಗೆ ಉದ್ರಿ ಕೊಡ್ತಾರೆ. ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಗ್ರಾಹಕರಿಗೆ ಅಥವಾ ಚಿಲ್ಲರೆ ಅಂಗಡಿಗಳಲ್ಲಿ ಕೂಡ ಗ್ರಾಹಕರಿಗೆ ಏನ್ ಮಾಡ್ತಾರೆ, ಉದುರಿ ರೂಪದಲ್ಲಿ ನಿಮ್ಗೆ ಕೊಡ್ತಕ್ಕಂಥದ್ದು. ಅದೇ ರೀತಿ ಆ ವಸ್ತುವಿನ ಬಗ್ಗೆ ಗ್ರಾಹಕರಿಗೆ ಕಂಪ್ನಿದವರು ಈ ವಸ್ತು ಯಾವ ರೀತಿ ಸೇವೆ ಮಾಡಬೇಕು, ಯಾವ ರೀತಿ ವಸ್ತುವನ್ನು ಯೂಸ್ ಮಾಡಬೇಕು, ಯಾವ ರೀತಿ ವಸ್ತುವನ್ನು ನೀವು ಆ ಯೂಸ್ ಮಾಡೋದ್ರ ಮುಖಾಂತರ ನಿಮ್ಗೇನು ಅನುಕೂಲ ಇದೆ, ಈ ರೀತಿ ಗ್ರಾಹಕರಿಗೆ ಗೊತ್ತಾಗ್ಲಾರ್ದೆ ಇರ್ತಕ್ಕಂಥ ವಸ್ತುವಿನ ಬಗ್ಗೆ ಅವ್ರು ಏನ್ ಮಾಡ್ತಾರಂತಂದ್ರೆ ಸೇವೆಗಳನ್ನು ಕೊಡ್ತಕ್ಕಂಥದ್ದು. ಈಗ ಹಲವಾರು ರೀತಿಯ ಗ್ರಾಹಕರಿಗೆ ಸೇವೆಗಳನ್ನು ಕೊಡ್ತಾರೆ. ಈಗೇನು ಮಾಡ್ತಾ ಇದ್ದೇನೆ ನಿಮ್ಗೆ, ಫಾರ್ ಎಕ್ಸಾಂಪಲ್ ಒಂದು LED TV ತೊಗೊಂಡಿರಂತ ಇಟ್ಕೊಳ್ಳಿ. LED TV ತೊಗೊಂಡಾಗ ನಿಮ್ಗೆ ಟಿವಿಯನ್ನೇ ಆಪ್ರೇಟ್ ಮಾಡ್ಲಕ್ ಬರೋದಿಲ್ಲ.
ಆಪರೇಟ್ ಹೆಂಗ್ ಮಾಡ್ಬೇಕಂತಂದ್ರೆ, ಟಿವಿ ಖರೀದಿ ಮಾಡೋದಕ್ಕಿಂತ ಮೊದಲು ಹೇಳ್ತಾರೆ, ಟಿವಿ ಮನೆಯಲ್ಲಿ ತಂದು ಕೂಡಿಸ್ ನಂತರ ಕೂಡ ನಿಮ್ಮ ಮನೆತನ ಬಂದು ಸರ್ವಿಸ್ ಕೊಡ್ತಾರೆ, ಸೇವೆಯನ್ನು ಕೊಡ್ತಾರೆ. ಇದನ್ನು ನಾವು ಗ್ರಾಹಕರ ನೆರವಿನ ಸೇವೆಗಳಂತ ಕರಿತೇವೆ. ಇದು ಒಂದು ಏಳನೆಯ ಕಾರ್ಯವಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಎಂಟನೇದು ವಸ್ತುವಿನ ಬೆಲೆಯನ್ನು ನಿಗದಿಪಡಿಸುವುದು. ಇಲ್ಲಿ ಯಾರು ವಸ್ತುವಿನ ಬೆಲೆ ನಿಗದಿಪಡಿಸ್ತಾರೆ ಅಂತಂತಂದ್ರೆ ಕಂಪನಿಯ ಮಾಲೀಕರು, ಕಂಪನಿಯ ಓನರ್ಗಳು. ಈ ವಸ್ತುವಿಗೆ ಅವ್ರಿಗೇನು ಒಂದು ವಸ್ತುವನ್ನು ರೆಡಿ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಕಚ್ಚಾ ಪದಾರ್ಥಗಳ ಬೆಲೆ, ಅಲ್ಲಿ ಕಾರ್ಮಿಕರ ಕೂಲಿ ಮತ್ತು ಆ ವಸ್ತುವಿಗೆ ಬೇಕಾಗಿರ್ತಕ್ಕಂಥ ತಯಾರು ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ತಂತ್ರಜ್ಞಾನ, ಅಲ್ಲಿ ಆ ಒಂದು ಎಲ್ಲ ಒಂದು ಕಚ್ಚಾ ವಸ್ತುಗಳ ರೇಟನ್ನು ಒಂದ್ ಕಡೆ ಕೌಂಟ್ ಮಾಡಿ, ಇನ್ನೊಂದು ಕಡೆ ಆ ಕಚ್ಚಾ ವಸ್ತುವನ್ನು ಒಟ್ಟಾರೆ ಕೂಡಿಸ್ಕೊಂಡು ಸಿದ್ಧ ವಸ್ತುವನ್ನಾಗಿ ಪರಿವರ್ತನೆ ಮಾಡುವಾಗ ಅದಕ್ಕೆ ತಗುಲ್ತಕ್ಕಂಥ ವೆಚ್ಚ, ಇವೆಲ್ಲನೂ ಒಟ್ಟಿಗೆ ಅನ್ನು ಕೂಡಿಸ್ಕೊಂಡು ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ವಸ್ತುವಿನ ಬೆಲೆ ನಿಗದಿಪಡಿಸ್ತಾರೆ. ಆ ಕಂಪನಿದವರು ವಸ್ತುವಿನ ಬೆಲೆ ನಿಗದಿಪಡಿಸಿದಾಗ ಅದಕ್ಕೆ ನಾವು MRP ಅಂತ ಕರೀತಾರೆ. MRP maximal retail price ಅಂತ ಕರೀತಾರೆ. ಇದಕ್ಕೆ ಮ್ಯಾಕ್ಸಿಮಮ್ ಗರಿಷ್ಠ ಒಂದು ವಸ್ತುವಿನ ಬೆಲೆ ಅಂತಕ್ಕಂಥದ್ದು ನಾವು ನಿಗದಿ ಮಾಡ್ತಕ್ಕಂಥದ್ದು ಕಂಪನಿಯ ಆಗಿರ್ತಕ್ಕಂಥ ಒಂದು ಸಂಸ್ಥೆದವರು ಅಥವಾ ಕಂಪನಿಯ ಮಾಲೀಕರು ಅದಕ್ಕೆ ತಗುಲ್ತಕ್ಕಂಥ ವೆಚ್ಚವನ್ನು ಕೂಡಿಸ್ತಕ್ಕಂಥದಕ್ಕೆ ವಸ್ತುವಿನ ಬೆಲೆ ನಿಗದಿಪಡಿಸುವುದು ಅಂತ ಕರಿತೇವೆ. ನೆಕ್ಸ್ಟ್ ಒಂಬತ್ತನೇ ಕಾರ್ಯಗಳು ಪ್ರವರ್ತನೆ. ಈ ಪ್ರವರ್ತನೆ ಅಂದ್ರೆ ಒಂದು ಗ್ರಾಹಕರಿಗೆ ಸಂಸ್ಥೆ ಉತ್ಪನ್ನ ಅಂದರೆ ಲಕ್ಷಣಗಳು ಇತ್ಯಾದಿಗಳ ಬಗ್ಗೆ ಮಾಹಿತಿ ನೀಡಲು ಮತ್ತು ಅವುಗಳನ್ನು ಖರೀದಿಸುವಂತೆ ಗ್ರಾಹಕರ ಮನವೊಲಿಸುವ ಅಗತ್ಯವಾದಂಥ ಜಾಹೀರಾತುಗಳು, ವೈಯಕ್ತಿಕ ಮಾರಾಟ, ಪ್ರಚಾರ ಇವೆಲ್ಲನೂ ಕೂಡ ಪ್ರವರ್ತನ ಕೆಲಸ ಆಗಿರ್ತಕ್ಕಂಥದ್ದು. ಅಂದ್ರೆ ನಾನು ನಿಮ್ಗೆ ಇವಾಗ ತಾನೇ ಹೇಳಿರ್ತಕ್ಕಂಥ ಒಂದು ಕಂಪನಿ, ಸಾಬೂನ್ ಕಂಪನಿ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಸಾಬೂನ್ ಕಂಪನಿದವ್ರು ಏನ್ ಮಾಡ್ತಾರೆ ಅಂದ್ರೆ, ಈ ಸಾಬೂನ್ದು ಬಗ್ಗೆ ಜನರಿಗೆ ತಿಳುವಳಿಕೆ ಬರ್ಬೇಕಲ್ಲ, ಜನರಿಗೆ ತಿಳಿ ಹೇಳ್ಬೇಕಲ್ಲ ಅಂತಕ್ಕಂಥದ್ದು ಏನ್ ಮಾಡ್ತಾರೆ, ಒಬ್ಬ ಹೀರೋ ಅಥವಾ ಹೀರೋನಿ ಅಥವಾ ಸ್ಟಾರ್ ಇನ್ಯಾವುದೋ ವ್ಯಕ್ತಿ, ಇಡೀ ಜಗತ್ತಿಗೆ ಗೊತ್ತಾಗಿರ್ತಕ್ಕಂಥ ವ್ಯಕ್ತಿಯಿಂದ ಏನ್ ಮಾಡ್ತಾರೆ ಅಂತಂದ್ರೆ ಅಡ್ವರ್ಟೈಸ್ಮೆಂಟ್ಗಳನ್ನು ಕೊಡಿಸ್ತಾರೆ. ಈ ಅಡ್ವರ್ಟೈಸ್ಮೆಂಟ್ಗಳನ್ನು ಕೊಡಿಸೋದ್ರಿಂದ ಒಂದೇ ಸಮಯದಲ್ಲಿ ಇಡೀ ದೇಶ ತುಂಬೆಲ್ಲ ಏನಾಗ್ತದೆ ಅಂತಂದ್ರೆ ಆ ವಸ್ತುವಿನ ಪ್ರಚಾರ ಆಗ್ತದೆ. ಆ ಪ್ರಚಾರ ಯಾರು ಮಾಡ್ತಾರೆ ಅಂದ್ರೆ ಪ್ರವರ್ತರವರ ಕೆಲಸ ಆಗಿರ್ತಕ್ಕಂಥದ್ದು. ಕಂಪನಿಯ ಆ ಲಕ್ಷಣಗಳ ಬಗ್ಗೆ ತಿಳಿ ಹೇಳ್ತಕ್ಕಂಥದ್ದು, ಕಂಪನಿಯ ವಸ್ತುವಿನ ಬಗ್ಗೆ ತಿಳಿ ಹೇಳ್ತಕ್ಕಂಥದ್ದು, ಆ ಕಂಪನಿಯ ಯಾವ ರೀತಿ ಆ ಒಂದು ಜನರಿಗೆ ಅಡ್ವರ್ಟೈಸ್ಮೆಂಟ್ ಕೊಡೋದ್ರ ಮುಖಾಂತರ ಏನ್ ಮಾಡ್ತಾರೆ ಅಂತಂತಂದ್ರೆ ಈ ಪ್ರವರ್ತನ ಕಾರ್ಯವನ್ನು ಮಾಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ನೆಕ್ಸ್ಟ್ 10ನೇದು ಭೌತಿಕ ವಿತರಣೆ. ಈ ಒಂದು ಭೌತಿಕ ವಿತರಣೆ ಅಂತಂತಂದ್ರೆ ಇಲ್ಲಿ ನೋಡಿ, ಈ ಕಾರ್ಯದಲ್ಲಿ ಒಂದು ಬಳಸಬೇಕಾದ ವಿತರಣೆ ಜಾಲಗಳು, ಮಾರಾಟ ಮಧ್ಯವರ್ತಿಗಳು ಮತ್ತು ಸ್ಥಳದಲ್ಲಿ ಬೇಕಾಗುವ ಅಲ್ಲಿನ ಹುದ್ದೆಗಳು ಭೌತಿಕವಾಗಿ ಅಂದ್ರೆ ಈ ಕಣ್ಣಿಗೆ ಕಾಣ್ತಕ್ಕಂಥದ್ದು ಎಲ್ಲಿ ಮಾರಾಟ ಮಾಡಬೇಕು, ಈ ವಸ್ತುಗಳನ್ನು ಹೇಗೆ ಮಾರಾಟ ಮಾಡಬೇಕು, ಯಾವ ಸ್ಥಳದಲ್ಲಿ ಮಾರಾಟ ಮಾಡಬೇಕು, ಇವೆಲ್ಲನೂ ಕೂಡ ಭೌತಿಕವಾಗಿ ವಿತರಣೆ ಮಾಡ್ತಕ್ಕಂಥದ್ದು. ಕಣ್ಣಿಗೆ ಯಾವ ರೀತಿ ಭೌತಿಕವಾಗಿ ವಿತರಣೆ ಮಾಡ್ತಾರೆ ಈ ಒಂದು ಮಾರಾಟ ಪ್ರಕ್ರಿಯೆಯಲ್ಲಿ ಫಸ್ಟ್ ಅಂತರ್ ಫೈನಾನ್ಸಿಪ್ ಇರುತ್ತೆ, ತದನಂತರ ಹೋಲ್ಸೇಲ್ ಇರುತ್ತೆ, ತದನಂತರ ಮಿಲ್ಡ್ ಮ್ಯಾನ್ ಇರುತ್ತೆ, ತದನಂತರ ರಿಟೈಲರ್ ಇರುತ್ತೆ, ತದನಂತರ ಕಸ್ಟಮರ್ ಇರುತ್ತೆ. ಈ ಭೌತಿಕವಾಗಿ ಇದು ಕಾಣ್ತಕ್ಕಂಥದ್ದು ಮಾರುಕಟ್ಟೆಯಲ್ಲಿ ಎಲ್ಲೋ ಕಂಪನಿ ಇದೆ, ಕಂಪನಿ ಇರ್ತಕ್ಕಂಥ ಸ್ಥಳ ನಮ್ಗೆ ಗೊತ್ತಾಗೋದಿಲ್ಲ. ಆದ್ರೆ ಅಂತರ್ ಫೈನಾನ್ಸಿಪ್ ಅಂದ್ರೆ ಉದ್ಯಮಿಗಳನ್ನು ಉತ್ಪಾದನೆ ಮಾಡ್ತಕ್ಕಂಥ ಸಾಬೂನ್ಗಳನ್ನು ಅಥವಾ ಇನ್ಯಾವುದೋ ರೀತಿಯ ವಸ್ತುಗಳನ್ನು ಈ ಉದ್ಯಮಿ ಯಾರಿಗೆ ಮಾರಾಟ ಮಾಡ್ತಾನೆ ಅಂತಂದ್ರೆ ಹೋಲ್ಸೇಲ್ ಅಂಗಡಿದಾರಿಗೆ. ಇವರಿಗೆ ಸಗಟು ವ್ಯಾಪಾರದಾರರು ಅಂತ ಕರಿತೇವೆ. ಹೋಲ್ಸೇಲ್ದವ್ರು ಯಾರು ಮಾಡ್ತಾರೆ ಅಂತ, ಅವರು ಯಾರಿಗೆ ಮಾರಾಟ ಮಾಡ್ತಾರೆ ಅಂತಂತಂದ್ರೆ ಇಲ್ಲಿ ಮಧ್ಯವರ್ತಿಗಳಿರ್ತಾರೆ. ಮಧ್ಯವರ್ತಿಗಳಿಂದ ಯಾರಿಗೆ ಹೋಗ್ತದೆ ಅಂತಂದ್ರೆ ರಿಟೈಲರ್ಗೆ ಹೋಗ್ತದೆ. ರಿಟೈಲರ್ ಅಂತಂದ್ರೆ ಸಣ್ಣ ಸಣ್ಣ ಅಂಗಡಿದವರು. ಆ ಅಂಗಡಿದವರಿಂದ ಈ ವಸ್ತು ಯಾರು ಕನ್ಸ್ಯೂಮ್ ಮಾಡ್ತಾರೆ ಅಂತಂತಂದ್ರೆ, ಅನುಭೋಗಿಸ್ತಾರೆ ಅಂತಂದ್ರೆ ಈ ಒಂದು ಗ್ರಾಹಕರನ್ನು ಅನುಭೋಗಿಸ್ತಕ್ಕಂಥದ್ದು. ಈ ರೀತಿಯಾಗಿ ಒಂದು ಭೌತಿಕ ವಿತರಣೆಯನ್ನು ಆಗ್ತಕ್ಕಂಥದ್ದು. ನೆಕ್ಸ್ಟ್ ಪಾಯಿಂಟ್ ಸಾರಿಗೆ, ಟ್ರಾನ್ಸ್ಫರ್. ಬಿಸ್ನೆಸ್ ಅಲ್ಲಿ, ವ್ಯವಹಾರದಲ್ಲಿ, ಈ ಒಂದು ಮಾರಾಟದ ಪ್ರಕ್ರಿಯೆಯಲ್ಲಿ ಬಹಳ ಪ್ರಮುಖ, ಇನ್ನೊಂದು ಪ್ರಮುಖ ಪಾತ್ರ ಅಂತಂದ್ರೆ ಸಾರಿಗೆ. ಇವತ್ತು ಸಾರಿಗೆ ದೇಶದಲ್ಲಿ ಯಾವ ರೀತಿ ಶರೀರದಲ್ಲಿ ನರನಾಡುಗಳು ಹೇಗೆ ಕೆಲಸ ಮಾಡುತ್ತೆಯೋ ಒಬ್ಬ ಮನುಷ್ಯನ ಆರೋಗ್ಯವನ್ನು ಚೆನ್ನಾಗಿರೋದಕ್ಕೆ, ಅದೇ ರೀತಿಯಲ್ಲಿ ಈ ದೇಶದ ಸಾರಿಗೆ ಏನ್ ಮಾಡುತ್ತೆ ಅಂತಂದ್ರೆ ವ್ಯವಹಾರವನ್ನು ಸುಗಮವಾಗಿ ಸಾಗುವುದಕ್ಕೆ ಈ ದೇಶದಲ್ಲಿ ಸಾರಿಗೆ ವ್ಯವಸ್ಥೆ ಬಹಳ ಪ್ರಮುಖ ಪಾತ್ರ ವಹಿಸ್ತಕ್ಕಂಥದ್ದು. ಯಾಕನ್ನು ಹಾಗಿದ್ರೆ ಎಲ್ಲೋ ಕಂಪನಿಯನ್ನು ತಯಾರು ಮಾಡಿರ್ತಕ್ಕಂಥ ಸಾಬೂನನ್ನು ಇವತ್ತು ನಮ್ಮ ತನಕ್ಕೆ, ಅಂದ್ರೆ ಗ್ರಾಹಕರ ಮನೆಗೆ ಬಾಗಿಲಿಗೆ ಮುಟ್ಟುವರೆಗೂ ಕೆಲಸ ಮಾಡ್ತಕ್ಕಂಥದ್ದು ಇವತ್ತು ಸಾರಿಗೆ ವ್ಯವಸ್ಥೆ. ಈ ಸಾರಿಗೆ ವ್ಯವಸ್ಥೆಯಿಂದ ಮಾತ್ರ ನಮಗೆ ವಸ್ತುಗಳನ್ನು ಸಿಗ್ತಕ್ಕಂಥದ್ದು. ಇದು ಕೂಡ ಒಂದು ಪ್ರಮುಖ ಕಾರ್ಯವಾಗಿರ್ತಕ್ಕಂಥದ್ದು. ನೆಕ್ಸ್ಟ್, ತದನಂತರ ಆ ಒಂದು ಕಾರ್ಯವನ್ನು ಹೋಗಿದ್ರೆ 12ನೇದು ಸಂಗ್ರಹ ಅಥವಾ ದಾಸ್ತಾನುಗಾರಿಕೆ. ಈ ಸಂಗ್ರಹ ಮತ್ತು ದಾಸ್ತಾನುಗಾರಿಕೆ ಅಂತಂದ್ರೆ ಉತ್ಪಾದನೆ ಮಾಡಿರ್ತಕ್ಕಂಥ ಕಂಪನಿಯ ಒಂದು ಸೋಪ್ಗಳು ಅಥವಾ ಸಾಬೂನ್ಗಳನ್ನು ನಾವು ಒಂದೇ ಕಡೆ ಸಂಗ್ರಹ ಮಾಡ್ತಕ್ಕಂಥದ್ದು. ಸಂಗ್ರಹ ಅಂತಂದ್ರೆ ಕಂಪನಿಯಲ್ಲಿ ಒನ್ ಡೇ ಬೈ ಡೇ ತಯಾರಾಗಿರ್ತಕ್ಕಂಥ ಒಂದೇ ಕಡೆ ಸಂಗ್ರಹ ಮಾಡಿಡೋದು. ಆ ಸಂಗ್ರಹ ಮಾಡೋದನ್ನು ನಾವು ಇನ್ನೊಂದು ಅದು ದೀರ್ಘಾವಧಿಯಲ್ಲಿ ನೋಡಿದಾಗ ಅದಕ್ಕೆ ದಾಸ್ತಾನು ಅಂತ ಕರಿತೀವಿ. ಸಂಗ್ರಹ ಮಾಡೋದು ಅಲ್ಪಾವಧಿ ಅವಧಿ, ಅದನ್ನೇ ಲಾಂಗ್ ಟರ್ಮ್ದಲ್ಲಿ ಅಥವಾ ದೀರ್ಘಾವಧಿಯಲ್ಲಿ ಹಾಕಿದಾಗ ಅದಕ್ಕೆ ನಾವು ದಾಸ್ತಾನುಗಳಂತೇವು. ದಾಸ್ತಾನುಗಳಿಂದ ಮಾತ್ರ ನಾವು ನಮಗೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನು ನಾವು ಬೇಕಾದಾಗ, ಗ್ರಾಹಕರಿಗೆ ಬೇಕಾದಾಗ ಈ ದಾಸ್ತಾನುಗಳಿಂದ ಹೊರಗಡೆ ನಾವು ತೆಗಿತಾ ಇದ್ದೆವು. ಹೊರಗಡೆ ತೆಗೆದು ಈ ಸಮಾಜದಲ್ಲಿ, ಈ ದೇಶದಲ್ಲಿ ನಾವು ಆ ವಸ್ತುಗಳನ್ನು ಏನ್ ಮಾಡ್ತಾ ಇದ್ದೇವೆ ಅಂತಂದ್ರೆ ಬೇರೆ ಬೇರೆದವರಿಗೆ ಬೇಕಾದಾಗ ನಾವು ಪೂರೈಕೆ ಮಾಡ್ತಕ್ಕಂಥದ್ದೇ ಈ ಒಂದು ಮಾರಾಟ ಪ್ರಕ್ರಿಯೆಯ ಕಾರ್ಯಗಳಂತಕ್ಕಂಥದ್ದು. ಈ ಸುಮಾರು ಈ 8 ಕಾರ್ಯಗಳು, ಇಲ್ಲಿ ನಾ ಹೇಳಿರ್ತಕ್ಕಂಥ 12 ಕಾರ್ಯಗಳು, ಅದರಲ್ಲಿ ನೀವು 8 ಕಾರ್ಯಗಳನ್ನು ಚೆನ್ನಾಗಿ ಬರೆದು ಅದರ ವಿವರಣೆ ಕೊಟ್ಟಿದ್ದಾರೆ. ನಿಮ್ಮ ಪರೀಕ್ಷೆ ದೃಷ್ಟಿಯಿಂದ ತಮಗೆ 8 ಮಾರ್ಕ್ಸ್ಗಳನ್ನು ಸಿಗುವ ಸಾಧ್ಯತೆ ಇರ್ತದಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿಗೂ ಈ ಕ್ಲಾಸ್ ಮುಗಿಸ್ತಾ ಇದ್ದೇನೆ.
ಆಯ್ತಾ?